ಚನ್ನರಾಯಪಟ್ಟಣ: ಗ್ರಾಮೀಣ ಪ್ರದೇಶದ ಪ್ರತಿಭೆ ರಾಷ್ಟ್ರೀಯ ನೃತ್ಯ ಸ್ಪರ್ಧೆಯಲ್ಲಿ ಜಯ. ಇತ್ತೀಚೆಗೆ ಗೋವಾದ ರವೀಂದ್ರ ಭವನದಲ್ಲಿ ನಡೆದ ರಾಷ್ಟ್ರೀಯ ನೃತ್ಯ ಸ್ಪರ್ಧೆಯಲ್ಲಿ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಹೆಸರಾಂತ ಶ್ರೀ ನಾಟ್ಯ ಭೈರವಿ ನೃತ್ಯ ಶಾಲೆಯಲ್ಲಿ 3 ವರ್ಷದಿಂದ ನಿರಂತರವಾಗಿ ಭರತನಾಟ್ಯ ತರಬೇತಿ ಪಡೆಯುತ್ತಿರುವ ಬಾಲ ಪ್ರತಿಭೆ ಗ್ರಾಮೀಣ ಪ್ರದೇಶದ ಕು. ಹಿತಾನ್ಯ ಬಿವೈ ರವರು ನೃತ್ಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ನೂರಾರು ಜನ ಪ್ರೇಕ್ಷಕರ ಮುಂದೆ ಪ್ರಶಂಸೆ ಪಡೆದ ಕು. ಹಿತಾನ್ಯರವರನ್ನು ಗುರುತಿಸಿ ಅಂತಿಮ ಸುತ್ತಿನವರೆಗೂ ಶ್ರದ್ಧೆಯಿಂದ ನೃತ್ಯ ಪ್ರದರ್ಶನ ಮಾಡಿ ಸಾಧಿಸಿದ ಇವರಿಗೆ ಐಟಿಟಿ ಸಂಸ್ಥೆಯವರು ಗ್ರಾಂಡ್ ಫಿನಾಲೆ ಅವಾರ್ಡ್ ನೀಡಿ ಗೌರವಿಸಿದ್ದಾರೆ. ಈ ಗೌರವದಿಂದ ಬಾಲಕಲಾವಿದೆ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ಬಾಲ್ಯದಲ್ಲೇ ಕೀರ್ತಿ ತಂದಿರುತ್ತಾರೆ. ಇದನ್ನು ಗುರುತಿಸಿ ಶ್ರೀ ನಾಟ್ಯ ಭೈರವಿ ಶಾಲೆ ಹಾಗೂ ಶ್ರೀ ರಾಯರ ರಂಗಮಂದಿರ ಗಾಂಧಿ ಸರ್ಕಲ್ ಚನ್ನರಾಯಪಟ್ಟಣ ಇವರುಗಳ ವತಿಯಿಂದ ಬಾಲಕಲಾವಿದೆಗೆ ಅಭಿನಂದಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ರಾಯರ ರಂಗಮಂದಿರದ ಮುಖ್ಯಸ್ಥರಾದ ಎಂ ಕೆ ಪ್ರಕಾಶ್, ಶ್ರೀಮತಿ ಅನಿತಾ, ಶ್ರೀಮತಿ ಸ್ವಾತಿ ಸೇರಿದಂತೆ ಇತರರು ಹಾಜರಿದ್ದರು.
ಮಾಡ್ತಾ ಇದ್ದಾರೆ, ಆಶೀರ್ವದಿಸ್ತಾ ಇದ್ದಾರೆ ಅಂತ ಹೇಳ್ತಾ, ನಮ್ಮ ಚನ್ನರಾಯಪಟ್ಟಣದ ರಾಯರ ಭಕ್ತೆಯಾದಂತಹ ಹಾಗೂ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂತಹ ಶ್ರೀಮತಿ ಕಿರಣ್ ಅವರು,
ಗಾಡಿ ಗಾಡಿ ಬರುತ್ತೆ ಬಾಮೇದು.
ದಯಮಾಡಿ ನೀವು ಕೂಡ ಭಾಗಿಯಾಗಬೇಕು. ಮುಂದಿನ ದಿನಗಳಲ್ಲಿ ನಿಮ್ಮ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪ್ರತಿಭೆ ರಾಷ್ಟ್ರ ಮಟ್ಟದಲ್ಲಿ ವಿಶೇಷವಾಗಿ ಸ್ಥಾನವನ್ನು ಗಳಿಸಿ ಗ್ರಾಮೀಣ ಪ್ರದೇಶದ ಪ್ರತಿಭೆ ಫೈನಲ್ ಹಂತದವರೆಗೂ ಹೋಗಿ ಗ್ರ್ಯಾಂಡ್ ಫಿನಾಲೆ ಅವಾರ್ಡನ್ನು ತಗೊಂಡು ಬಂದಿದ್ದಾರೆ. ಇದು ಬರೋಕ್ಕೆ ಮುಂಚೆ ಮತ್ತೊಂದು ಪ್ರತಿಭೆ ಸಿದ್ಧಾರ್ಥ ಅಂತೇಳಿ ಕ್ರೀಡೆಯಲ್ಲಿ ವಿಶೇಷವಾಗಿ ಸಾಧನೆಯನ್ನು ಮಾಡಿ ಅವನು ಕೂಡ ರಾಷ್ಟ್ರಮಟ್ಟದ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ದಾನೆ. ನಮ್ಮ ರಾಯರ ರಂಗಮಂದಿರಕ್ಕೆ DC ಅವರು ಬಂದಾಗ ಈ ಎರಡೂ ಮಕ್ಕಳನ್ನು ನಾವು ಕರೆಸಿ ಒಂದು ವಿಶೇಷ ಸನ್ಮಾನವನ್ನು ಮಾಡಬೇಕು ಅಂತ ಹೇಳ್ತಾ, ರಾಯರ ವರಪ್ರಸಾದವಾಗಿ ರಾಘವೇಂದ್ರ ಸ್ವಾಮಿಗಳವರಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ ಈ ಒಂದು ಕಲಾವಿದೆಗೆ ಪರಿಪೂರ್ಣವಾದ.